ನಮಸ್ಕಾರ ಎಲ್ರಿಗೂ, welcome back to my channel Mane Mane Kai Ruchi. ಇವತ್ತಿನ ವಿಡಿಯೋದಲ್ಲಿ ಗಣೇಶ್ ಚತುರ್ಥಿಗೆ ಮಾಡಲೇಬೇಕಾದಂಥ ಗಣೇಶನ ಪ್ರಿಯವಾದ ಸಿಹಿ ಮತ್ತು ಖಾರದ ಕಡುಬು ಹಾಗೆಯೇ Karjikaayi ಮಾಡೋದನ್ನು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಮ್ಮ ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಹೂರಣಗಳನ್ನ ರೆಡಿ ಮಾಡ್ಕೊಂಬಿಡೋಣ. ಒಂದು ಬಾಣಲೆಗೆ 1 ಕಪ್ಪಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡು ಹುರಿತಾ ಇದ್ದೀನಿ. ನೋಡಿ, ಈ ರೀತಿ ಕೆಂಪಗೆ ಹುರ್ಕೋಬೇಕಾಗತ್ತೆ. ಈಗ ಇದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಅರ್ಧ ಕಪ್ಪಷ್ಟು ಬಿಳಿ ಎಳ್ಳನ್ನು ನಾನು ಹುರಿತಾ ಇದ್ದೀನಿ. ಇದು ಚೆನ್ನಾಗೆ ಪಟಪಟ ಅಂತ ಚಿಟ್ಕುಟ್ಬೇಕು, ಆ ರೀತಿ ಹುರ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಈಗ ಇದಾಗಿದೆ. ಈಗ ನೆಕ್ಸ್ಟು 2 ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಹುರಿತಾ ಇದ್ದೀನಿ. ತುಂಬ ಸೀಸ್ಕೊಳ್ಬಾರ್ದು, ಹದವಾಗಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ. ನೋಡಿ, ಈಗ ಇದು ಆಗಿದೆ, ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಈಗ 1 ಕಪ್ಪಷ್ಟು ಹುರ್ಗಡ್ಲೆನ ತಗೊಂಡು ಹುರಿತಾ ಇದ್ದೀನಿ. ಇದು ಹುರಿಬೇಕಂತೇನಿಲ್ಲ, ಸುಮ್ಮನೆ ಬೆಚ್ಚಗಾದರೆ ಸಾಕು. ಇದನ್ನೆಲ್ಲ ಹುರಿದಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಫೈನ್ ಪೌಡರಾಗಿ ಮಾಡ್ಕೋಬೇಕಾಗತ್ತೆ. ಒಂದು 7ರಿಂದ 8 ಏಲಕ್ಕಿ ಕಾಯಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಫೈನ್ ಪೌಡರ್ ಆಗಬೇಕು. ಕೆಲವರು ಕಡಲೆಕಾಯಿ ಬೀಜದ್ದು ಸಿಪ್ಪೆ ತೆಗೆದು ಹಾಕೋತಾರೆ, ನಾನು ಹಾಗೆ ಹಾಕಿದ್ದೀನಿ. ನಿಮಗೆ ಬೇಕಿದ್ದರೆ ಸಿಪ್ಪೆ ತೆಗೆದು ಸಹ ಹಾಕೋಬೋದು. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಇದಕ್ಕೇನೆ ನಾನು 1.5 ಕಪ್ಪಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಸ್ವೀಟ್ ಜಾಸ್ತಿ ಬೇಕು ಅನ್ನೋರು 2ರಿಂದ 2.5 ಕಪ್ಪಷ್ಟು ಹಾಕೋಬೋದು. ಬೆಲ್ಲನ ತುರಿದು ಹಾಕ್ಕೊಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮಾಡಿಟ್ಕೊಂಡಿರೋ ಮಿಶ್ರಣನ 2 ಭಾಗವಾಗಿ ಡಿವೈಡ್ ಮಾಡ್ಕೊಬೇಕಾಗತ್ತೆ. ಒಂದು ಭಾಗಕ್ಕೆ ನಾವು 1 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಸಿ ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿರೋಂಥ ಮಿಶ್ರಣನ ನಾವು ಸಿಹಿ ಕಡುಬಿಗೆ ಬಳಸ್ಕೋತೀವಿ. ಇನ್ನರ್ಧ ಭಾಗಕ್ಕೆ 1 ಕಪ್ಪಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಕೊಬ್ಬರಿನ ತುರಿದು ಹಾಕ್ಕೋಬೋದಾಗತ್ತೆ. ಈಗ ಇದನ್ನು ಈ ಮಿಶ್ರಣನ ನಾವು
Karjikaayi ಮಾಡೋದಕ್ಕೆ ಬಳಸ್ಕೋತೀವಿ.
ಈಗ ಕರ್ಜಿಕಾಯಿಗೆ ಮತ್ತು ಕಡುಬಿಗೆ ಹೂರಣ ರೆಡಿಯಾಗಿದೆ. ಹಸಿ ತೆಂಗಿನಕಾಯಿ ತುರಿ ಹಾಕಿರೋದನ್ನ ಸಿಹಿ ಕಡುಬಿಗೆ ಬಳಸೋಣ, ಒಣ ಕೊಬ್ಬರಿ ತುರಿ ಹಾಕಿರೋದನ್ನ ಕರ್ಜಿಕಾಯಿಗೆ ಬಳಸೋಣ.
ಈಗ ನೆಕ್ಸ್ಟು ಖಾರದ ಕಡುಬಿಗೆ ಮಿಕ್ಸಿ ಜಾರ್ಗೆ 1 ಇಂಚಷ್ಟು ಶುಂಠಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಹಾಗೆಯೇ 1 ಬೌಲಷ್ಟು ನೆನೆಸಿರೋಂಥ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಈ ರೀತಿ ತರಿ ತರಿಯಾಗೆ ರುಬ್ಕೋಬೇಕಾಗುತ್ತೆ. ಈಗ ಇದನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಹೆಚ್ಚಿರೋಂಥ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೋಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡಿರೋಂಥ ತೆಂಗಿನಕಾಯಿ ಚೂರುಗಳನ್ನ ಹಾಕ್ಕೊಳ್ಳೋಣ. ಇದೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಕಡುಬಿಗೆ. ಖಾರದ ಕಡುಬಿನ ಹೂರಣ ರೆಡಿಯಾಗಿದೆ. ಈಗ ಇದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ನೆಕ್ಸ್ಟು ಕಡುಬಿಗೆ ಮತ್ತು ಕರ್ಜಿಕಾಯಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಕರ್ಜಿಕಾಯಿಗೆ ನಾನಿಲ್ಲಿ 1.5 ಕಪ್ಪಷ್ಟು ಮೈದಾನ ಹಾಕೋತಾ ಇದ್ದೀನಿ. ಚಿಟಿಕೆ ಉಪ್ಪನ್ನು ಹಾಕೋತಾ ಇದ್ದೀನಿ. 3 ಟೇಬಲ್ ಚಮಚದಷ್ಟು ತುಪ್ಪನ ಕರಗಿಸ್ಕೊಂಡು ಹಾಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊಂಡ್ರೆ Karjikaayi ತುಂಬ ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ನೆಂದಷ್ಟು ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಸೈಡಿಗೆ ಎತ್ತಿಟ್ಬಿಡೋಣ, ಒಂದು ಅರ್ಧ ಗಂಟೆ ನೆನೆಸ್ಕೊಳ್ಳೋಣ. ಅಷ್ಟರಲ್ಲಿ ಕಡುಬಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಒಂದು ದಪ್ಪ ತಳದ ಪಾತ್ರೆಗೆ ನಾನಿಲ್ಲಿ 4 ಮತ್ತು ಇನ್ನೊಂದು 1/4 ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಕುದಿಯೋಕೆ ಇಡ್ತಾಯಿದ್ದೀನಿ. ಚಿಟಿಕೆ ಉಪ್ಪು, 1 ಸ್ಪೂನಷ್ಟು ತುಪ್ಪ, ಮೇಲ್ಗಡೆ ಸ್ವಲ್ಪ ಒಂದು ಅರ್ಧ ಚಮಚ ಅಕ್ಕಿ ಹಿಟ್ಟನ್ನು ಉದುರಿಸ್ಬಿಟ್ಟು ಈ ರೀತಿ ನೀರನ್ನ ಕುದಿಸ್ಕೋಬೇಕು. ನೀರು ಕುದ್ದ ನಂತರ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಗೆಯೇ 1 ಕಪ್ ಅಕ್ಕಿ ಹಿಟ್ಟಿಗೆ 3 ಸ್ಪೂನಷ್ಟು ಮೈದಾ ಲೆಕ್ಕದಲ್ಲಿ ನಾನು 6 ಸ್ಪೂನಷ್ಟು ಮೈದಾನ ಹಾಕೋತಾ ಇದ್ದೀನಿ. 1 ಕಪ್ ಅಕ್ಕಿ ಹಿಟ್ಟಿಗೆ 2 ಕಪ್ ನೀರು ಪ್ಲಸ್ 3 ಚಮಚ ಮೈದಾ ಹಿಟ್ಟು. ಈ ಪ್ರಪೋರ್ಷನಲ್ಲಿ ನಾನು ಹಿಟ್ಟನ್ನು ಹಾಕ್ಕೊಂಡು ನೀರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗೆ ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೈದಾ ಹಿಟ್ಟು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮೈದಾ ಹಿಟ್ಟು ಹಾಕೋದ್ರಿಂದ ಕಡುಬು ಒಡೆಯೋದಿಲ್ಲ. ನೀವು ಎಷ್ಟೊತ್ತೇ ಇಟ್ಟರೂ ಕಡುಬು ಹಾಗೇ ಇರುತ್ತೆ. ಇಲ್ಲಾಂದರೆ ಕೆಲವೊಂದೊಂದು ಸಲ ಕಡುಬು ಒಡೆಯೋ ಚಾನ್ಸಸ್ ಇರುತ್ತೆ. ಈ ರೀತಿ ಚೆನ್ನಾಗಿ ಅಕ್ಕಿ ಹಿಟ್ಟನ್ನು ಬಿಸಿನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಬೇಯಿಸಿ ಈಗ ಇನ್ನೊಂದು ತಟ್ಟೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದು ಸೇಮ್ ರಾಗಿ ಮುದ್ದೆ ಎಲ್ಲ ಮಾಡ್ಕೋತೀವಲ್ಲ, ಅದೇ ರೀತಿಯೇ ಇದು ಮಾಡ್ಕೋಬೇಕಾಗತ್ತೆ.
ಇದು ತುಂಬ ಹಿಟ್ಟು ಬಿಸಿ ಇರೋದ್ರಿಂದ ನಾನು ಇನ್ನೊಂದು ಸ್ಪ್ಯಾಚುಲಾ ಸಹಾಯದಿಂದ ಚೆನ್ನಾಗೆ ಇದನ್ನು ಕಲಿಸ್ಕೋಬೇಕಾಗತ್ತೆ. ಈ ಥರ ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗೆ ಕಡುಬು ಬರುತ್ತೆ, ಕ್ರ್ಯಾಕ್ಸ್ಗಳೆಲ್ಲ ಬೀಳೋದಿಲ್ಲ. ಹಾಗಾಗಿ ಒಂದು 5 ನಿಮಿಷ ಇದನ್ನು ನಾದೋದು ತುಂಬಾ ಇಂಪಾರ್ಟೆಂಟು. ಕೈಗೆ ಸ್ವಲ್ಪ ನೀರನ್ನು ಅದ್ಕೊಂಡು ಈ ರೀತಿ ನಾದ್ಕೋಬೇಕಾಗತ್ತೆ. ಹೀಗೆ ನಾದಿದ ನಂತರ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ದೊಡ್ಡದಾಗಿ ಒಂದು 3 ಉಂಡೆಗಳನ್ನ ಮಾಡಿ ಒಂದು ಹಾಟ್ ಬಾಕ್ಸ್ಗೆ ಎತ್ತಿಟ್ಕೋತಾ ಇದ್ದೀನಿ. ಈ ಹಿಟ್ಟು ಆರ್ದಂಗೆ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಆರಿದ್ರೆ ಕಡುಬು ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಇದು ಬಿಸಿಯಾಗೇ ಇರಬೇಕು. ನೋಡಿ, ಈ ಹದಕ್ಕೆ ಮಾಡ್ಕೋಬೇಕಾಗತ್ತೆ. ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ನಾನು ತೋರಿಸಿದ್ದೀನಿ. ನೀವು ಇದೇ ಮೆಷರ್ಮೆಂಟ್ನ ಫಾಲೋ ಮಾಡಿದ್ರೆ ಕಡುಬು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಹಾಟ್ ಬಾಕ್ಸ್ಗೆ ಹಾಕಿ ಸೈಡಿಗೆ ಎತ್ತಿಟ್ಟಿದ್ದೀನಿ. ನಾನಿಲ್ಲಿ ಪ್ರೆಸ್ಸಿಂಗ್ ಮಿಷಿನ್ನ ಬಳಸ್ತಾ ಇದ್ದೀನಿ. ಇದಿಲ್ಲ ಅಂದರೆ ನೀವು ಲಟ್ಟಿಸ್ಕೋಬೋದು. ಈಗ ಒಂದು ಬಾಳೆ ಎಲೆ ಮೇಲೆ ಎಣ್ಣೆನ ಹಚ್ಕೊಂಡು ನಾವು ಮಾಡಿಟ್ಕೊಂಡಂಥ ಹಿಟ್ಟನ್ನು ಹಾಕಿ ಈ ಥರ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ತುಂಬ ದಪ್ಪನೂ ಬೇಡ, ತುಂಬ ತೆಳುನೂ ಬೇಡ. ಆ ರೀತಿ ನೋಡಿ, ಇಷ್ಟು ದಪ್ಪನಾಗೆ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಇದಕ್ಕೆ ಫಿಲ್ಲಿಂಗ್ ಹಾಕ್ಕೊಳ್ಳೋಣ. ನಾವು ಆಗಲೇ ಹಸಿ ತೆಂಗಿನಕಾಯಿ ತುರಿ ಹಾಕಿ ಮಾಡಿಟ್ಕೊಂಡ್ವಲ್ಲ ಹೂರಣ, ಅದನ್ನು 1ರಿಂದ 1.5 ಅಥವಾ 2 ಚಮಚ, ನೀವು ಎಷ್ಟು ದೊಡ್ಡದು ನೀವು ಪೂರಿ ಥರ ಮಾಡ್ಕೋತೀವೋ ಅಷ್ಟು ನೋಡಿಕೊಂಡು ಫಿಲ್ಲಿಂಗ್ನ ಹಾಕ್ಕೊಂಡು ಈ ರೀತಿ ಮಡಚ್ಕೊಂಡು ಬೆರಳಿನ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಹೀಗೆ ಸಹ ಬೇಕಾದರೆ ಬೇಯಿಸ್ಕೋಬೋದು. ನಾನು ಇಲ್ಲಿ ಸೈಡಲ್ಲಿ ಸುಮ್ಮನೆ ಈ ಥರ ಲಾಕ್ ಮಾಡಿ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಆಪ್ಷನಲ್ಲು. ನೋಡಿ, ಈ ರೀತಿ ಎಲ್ಲ ಸಿಹಿ ಕಡುಬುಗಳನ್ನ ರೆಡಿ ಮಾಡಿ ಇಟ್ಕೋಬೇಕು. ಇದು ರೆಡಿ ಮಾಡಿದ್ಮೇಲೆ ಇದ್ರ ಮೇಲೆ ಕವರ್ ಮಾಡಿ ಇಟ್ಕೊಳ್ಳಿ, ಅದನ್ನು ಸಹ ಆರೋಕ್ಕೆ ಬಿಡಬಾರ್ದು. ಅದೇ ರೀತಿ ಖಾರದ ಕಡುಬು ಅಷ್ಟೇ ಈ ರೀತಿ ಪ್ರೆಸ್ಸಿಂಗ್ ಮಿಷಿನ್ ಸಹಾಯದಿಂದ ಒಂದು ಸಲ ಪ್ರೆಸ್ ಮಾಡ್ಕೋತೀನಿ. ಹಾಗೆಯೇ ನಾವು ಮಾಡಿಟ್ಕೊಂಡ್ವಲ್ಲ ಆಗಲೇ ಕಡಲೆಬೇಳೆದು ಹೂರಣ, ಅದನ್ನು ಇದ್ರ ಒಳಗಡೆ ಈ ಥರ ಉಂಡೆ ಕಟ್ಟಿ ಇಟ್ಟು ಎಡ್ಜಸ್ನ ಬೆರಳಿನ ಸಹಾಯದಿಂದ ಪ್ರೆಸ್ ಮಾಡಿ ಬೇಕಿದ್ದರೆ ಈ ಥರ ಲಾಕ್ ಮಾಡ್ಕೋಬೋದು, ಇಲ್ಲ ಹಾಗೇ ಸ್ಟೀಮ್ ಮಾಡ್ಕೋಬೋದಾಗತ್ತೆ. ನೋಡಿ, ಈಗ ಇದು ರೆಡಿಯಾಗಿದೆ. ಇದನ್ನು ಅಷ್ಟೇ ಎಲ್ಲ ಹಿಟ್ಟುಗಳನ್ನು ಈ ರೀತಿ ರೆಡಿ ಮಾಡ್ಕೊಳ್ಬೇಕು. ಈಗ ಸ್ಟೀಮರ್ನ ನಾನು ಕಾಯಕ್ಕಿಟ್ಟಿದ್ದೀನಿ. ಕೆಳಗಡೆ ಸ್ವಲ್ಪ ನೀರು ಹಾಕಿ ಇದ್ರ ಮೇಲೆ ಬಾಳೆ ಎಲೆನ ಇಟ್ಬಿಟ್ಟು ನಾನು ಮಾಡಿಟ್ಕೊಂಡಿರೋಂಥ ಕಡುಬುಗಳನ್ನೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಒಂದ್ರ ಮೇಲೆ ಒಂದು ಇಡೋದ್ರಿಂದ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಸವರ್ಬಿಟ್ಟು ಈ ರೀತಿ ಜೋಡಿಸ್ಕೊಬೇಕಾಗತ್ತೆ. ನೀವು ಸ್ಟೀಮರ್ ಇಲ್ಲ ಅಂದರೆ ಕುಕ್ಕರಲ್ಲಿ ಇಡ್ಲಿ ಸ್ಟ್ಯಾಂಡಲ್ಲೂ ಸಹ ಮಾಡ್ಕೋಬೋದಾಗತ್ತೆ. ನೋಡಿ, ಈಗ ಇದನ್ನು
10 ನಿಮಿಷ ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಇದಾಗಿದೆ.
ಬಿಸಿ ಇರುವಾಗಲೇ ಇದನ್ನು ತೆಗಿಯೋಕ್ಕೆ ಹೋಗಬಾರ್ದು. ಒಂದು 5 ನಿಮಿಷ ಆರಿದ ನಂತರ ಈ ರೀತಿ ತೆಕ್ಕೊಂಡು ಜೋಡಿಸ್ಕೋಬೋದು. ನೋಡಿ, ಒಂದು ಕ್ರ್ಯಾಕ್ ಬಂದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಸಿಹಿ ಕಡುಬು.
ಈ ಥರ ಡ್ರೈ ಪೌಡರ್ ಹಾಕಿ ಮಾಡೋಂಥ ಸಿಹಿ ಕಡುಬು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಹಾಗೆಯೇ ಅದೇ ಬಾಳೆ ಎಲೆಗಳನ್ನ ಬಳಸ್ಕೊಂಡು ನಾನು ಖಾರದ ಕಡುಬುಗಳನ್ನೆಲ್ಲ ಸ್ಟೀಮರಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಇದು ಸಿಹಿ ಕಡುಬಿಗಿಂತ ಸ್ವಲ್ಪ ಜಾಸ್ತಿ ಟೈಮ್ ಬೇಯಿಸ್ಕೋಬೇಕಾಗತ್ತೆ, ಒಂದು 15 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈಗ ಇದು ರೆಡಿಯಾಗಿದೆ. ನಾವು ಹಾಕಿರೋ ಫಿಲ್ಲಿಂಗು ಗಟ್ಟಿಯಾಗಿದೆ, ಚೆನ್ನಾಗಿ ಬೆಂದು ಗಟ್ಟಿಯಾಗಿದೆ. ಈ ಥರ ಬೇಯಿಸ್ಕೋಬೇಕಾಗತ್ತೆ ಖಾರದ ಕಡುಬು. ನೋಡಿ, ಈಗ ಸಿಹಿ ಕಡುಬು ಮತ್ತು ಖಾರದ ಕಡುಬು ಎರಡೂ ರೆಡಿಯಾಗಿದೆ. ಒಂದು ಸ್ವಲ್ಪನೂ ಕ್ರ್ಯಾಕ್ ಇಲ್ಲದೆ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೆಕ್ಸ್ಟು ಅಷ್ಟರಲ್ಲಿ ಕರ್ಜಿಕಾಯಿಗೆ ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ. ಈಗ ಇದನ್ನ ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಈ ಥರ ಹೊಸ್ಕೊಂಡು ಚಾಕು ಸಹಾಯದಿಂದ ಈ ಥರ ಕಟ್ ಮಾಡ್ಕೊಳ್ಳೋಣ. ಒಂದೇ ಸೈಜ್ಗೆ ಕಟ್ ಮಾಡ್ಕೊಂಡು ಈ ಥರ ಉಂಡೆಗಳನ್ನ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ಬೇಕು. ಈಗ ಮಾಮೂಲಿ ನಾವು ಪೂರಿನೆಲ್ಲ ಹೇಗೆ ಲಟ್ಟಿಸ್ತೀವಲ್ಲ ಹಾಗೆ ಲಟ್ಟಿಸ್ಬೇಕಾಗತ್ತೆ. ಅದಕ್ಕೆ ಮುಂಚೆ ನಾನು 1 ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ಥರ ಪೇಸ್ಟ್ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ನಾವು ಆಗಲೇ ಉಂಡೆ ಕಟ್ಟಿಟ್ಕೊಂಡ್ವಲ್ಲ ಮೈದಾ ಹಿಟ್ಟಿಂದು, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡು ಪೂರಿ ಥರ ಲಟ್ಟಿಸ್ಕೋಬೇಕಾಗತ್ತೆ. ತುಂಬ ತೆಳ್ಳಗೂ ಅಲ್ಲ ಅಥವಾ ತುಂಬ ದಪ್ಪನೂ ಅಲ್ಲ, ಆ ರೀತಿ ಲಟ್ಟಿಸ್ಕೊಂಡು ನಾವಾಗಲೇ ಪೇಸ್ಟ್ ಮಾಡಿಟ್ಕೊಂಡ್ವಲ್ವ ಮೈದಾ ಹಿಟ್ಟಿನ ಪೇಸ್ಟು, ಅದನ್ನು ಸುತ್ತ ಈ ಥರ ಎಡ್ಜಸ್ಗೆ ಹಚ್ಕೋಬೇಕಾಗತ್ತೆ. ಇದರಿಂದ ಎಣ್ಣೆಯಲ್ಲಿ Karjikaayi ಬಿಟ್ಕೊಳ್ಳೋದಿಲ್ಲ. ನೋಡಿ, ಈಗ ನಾನು Karjikaayi ಪ್ರೆಸ್ಗೆ ಇದನ್ನು ಮೇಲೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಫಿಲ್ಲಿಂಗ್ ಆಗಲೇ ನಾವು ಒಣ ಕೊಬ್ಬರಿ ತುರಿ ಹಾಕಿ ಮಾಡಿಟ್ಕೊಂಡ್ವಲ್ಲ ಫಿಲ್ಲಿಂಗು, ಅದನ್ನು ಇಲ್ಲಿ ಹಾಕೋಬೇಕಾಗತ್ತೆ. ಸುಮಾರು 1 ರಿಂದ 2 ಸ್ಪೂನಷ್ಟು ಹಾಕಿ ಈ ರೀತಿ ನಿಧಾನಕ್ಕೆ ಮಡಚ್ಕೋಬೇಕಾಗತ್ತೆ. ಮಡಚಿದ ನಂತರ ಈ ರೀತಿ ಪ್ರೆಸ್ನ ಕ್ಲೋಸ್ ಮಾಡಿ ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ತೆಕ್ಕೊಂಡ್ಬಿಡೋಣ. ಈಗ ನಿಧಾನಕ್ಕೆ ಇದನ್ನು ಬಿಡಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ Karjikaayi ಶೇಪ್. ಈ ಥರ ಎಲ್ಲವನ್ನು ರೆಡಿ ಮಾಡಿಟ್ಕೊಂಡು ಸೈಡಲ್ಲಿ ಎಣ್ಣೆನೂ ಕಾಯಕ್ಕೆ ಇಟ್ಕೊಂಡಿದ್ದೆ. ಈಗ ಲೋ ಫ್ಲೇಮಲ್ಲಿ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ.
ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಮಧ್ಯದಲ್ಲಿ ಈ ಥರ ನಿಧಾನವಾಗಿ ತಿರುಗಿಸ್ಕೊತಾ ಇರಬೇಕು. ನಾವು ತುಪ್ಪ ಹಾಕಿ ಹಿಟ್ಟನ್ನು ಕಲಿಸ್ಕೊಂಡಿರೋದ್ರಿಂದ ಇದು ಔಟರ್ ಕವರಿಂಗ್ ಏನಿದೆ ತುಂಬ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ. ಚಿರೋಟಿ ರವೆ ಎಲ್ಲ ಹಾಕಿ ಮಾಡ್ತಾರೆ, ಬಟ್ ಅದ್ರದ್ದು ಟೆಕ್ಸ್ಚರೇ ಬೇರೆ ಥರ ಬಂದ್ಬಿಡುತ್ತೆ, ಒಂಥರ ಕಟಿ ಕಟಿ ಥರ ಆಗೋಗ್ಬಿಡುತ್ತೆ. ತುಪ್ಪ ಹಾಕಿದ್ರೆ ಮಾತ್ರ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಒಂದು ಸಲ ಈ ಥರ. ನೋಡಿ, ಈಗ ಇದೆಲ್ಲ ಆಗಿದೆ. ಈಗ ಇದನ್ನು ಎಣ್ಣೆಯಿಂದ ತೆಕ್ಕೊಂಡು ಬಿಡ್ತಾಯಿದ್ದೀನಿ. ಈಗ Karjikaayi ಸಹ ರೆಡಿ ಆಯಿತು. ಒಂದೇ ಫಿಲ್ಲಿಂಗಲ್ಲಿ ಕಡುಬು ಹಾಗೂ ಕರ್ಜಿಕಾಯಿನ ಈಸಿಯಾಗಿ ರೆಡಿ ಮಾಡ್ಕೊಂಬಿಡ್ಬೋದು. ನಮ್ಮ ಮನೇಲಿ ಪ್ರತಿ ವರ್ಷ ಹೀಗೆ ಮಾಡೋದು ನಾವು. ಕಡುಬಿಗಾದರೆ ಹಸಿ ತೆಂಗಿನಕಾಯಿ ತುರಿ, ಕರ್ಜಿಕಾಯಿಗೆ ಒಣ ಕೊಬ್ಬರಿ ತುರಿನ ಹಾಕ್ಕೊಂಡು ಮಾಡ್ಕೋತೀವಿ. ನೋಡಿ, ಈಗಿದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ Karjikaayi. ತುಂಬ ಸಿಂಪಲ್ಲಾಗಿ ರೆಡಿ ಆಗುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see you in the next video. Happy cooking.